ಖಾಸಗಿ ಫೈನಾನ್ಸ್ ಕಂಪನಿಗಳಿಂದ ಜನರಿಗೆ ಆಗುತ್ತಿರುವ ಕಿರುಕುಳ ತಪ್ಪಿಸಬೇಕೆಂದು ರಾಜ್ಯ ಸರ್ಕಾರ ಹಲವು ಕ್ರಮಗಳು ಕೈಗೊಳ್ಳುತ್ತಿದ್ದರೂ ಸಾಲಗಾರರ ಮೇಲೆ ಖಾಸಗಿ ಫೈನಾನ್ಸ್ ಕಂಪನಿಗಳ ದರ್ಪ ಕಡಿಮೆಯಾಗಿಲ್ಲ ಎನ್ನುವುದಕ್ಕೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ವಿಜಯಪುರ ಪಟ್ಟಣದ ಆನಂದನಗರದಲ್ಲಿ ಸಾಲಗಾರರೊಬ್ಬರು ಮನೆಯಲ್ಲಿರುವಾಗಲೇ ಮನೆಯನ್ನು ಸೀಜ್ ಮಾಡುವ ಮೂಲಕ ಅಮಾನವೀಯವಾಗಿ ನಡೆದುಕೊಂಡಿರುವ ಘಟನೆ ನಡೆದಿದೆ. ವಿಜಯಪುರ ಪಟ್ಟಣದ ಅರುಣ್ ಕುಮಾರ್ ಎಂಬುವವರು ಚೋಳಮಂಡಲಂ ಎಂಬ ಖಾಸಗಿ ಫೈನಾನ್ಸ್ನಲ್ಲಿ ಹದಿನಾಲ್ಕು ಲಕ್ಷ ಸಾಲ ಮಾಡಿದ್ದು, ನಿಗದಿತ ಸಮಯಕ್ಕೆ ಸಾಲ ಮರುಪಾವತಿ ಮಾಡಿಲ್ಲವೆಂದು ವಕೀಲರು ಹಾಗೂ ಪೊಲೀಸರೊಟ್ಟಿಗೆ ನ್ಯಾಯಾಲಯದ ಆದೇಶವನ್ನು ಹಿಡಿದು ಬಂದ ಖಾಸಗಿ ಫೈನಾನ್ಸ್ನವರು ಮನೆ ಸೀಜ್ ಮಾಡುವ ಭರದಲ್ಲಿ ಸಾಲಗಾರನನ್ನು ಮನೆಯೊಳಗೆ ಬಿಟ್ಟು ಹೊರಗೆ ಬೀಗ ಹಾಕಿ ಸೀಜ್ ಮಾಡಿದ್ದಾರೆ. ಮನೆಯೊಳಗೆ ತಪಾಸಣೆ ಮಾಡುವಾಗ ಒಳಗಿದ್ದ ವ್ಯಕ್ತಿಯನ್ನು ಗಮನಿಸದ ಫೈನಾನ್ಸ್ ಕಂಪನಿಯವರು ಹೊರಗೆ ಬಂದು ಬಾಗಿಲಿಗೆ ಬೀಗ ಜಡಿದು ಮುದ್ರೆ ಹಾಕಿ ಸೀಜ್ ಮಾಡಿ ಬಾಗಿಲಿಗೆ ನೋಟಿಸ್ ಅಂಟಿಸಿದ್ದರು. ಸಾಲಗಾರ ಅರುಣ್ ಕುಮಾರ್ ಅವರನ್ನು ಮನೆಯೊಳಗೆ ಬಿಟ್ಟು ಸೀಜ್ ಮಾಡಿರುವ ವಿಚಾರ ತಿಳಿಯುತ್ತಿದ್ದಂತೆ ಸುತ್ತಮುತ್ತಲಿನ ನಾಗರಿಕರು ಖಾಸಗಿ ಫೈನಾನ್ಸ್ನವರ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಘಟನೆಯ ಕುರಿತು ಮಾಹಿತಿ ಪಡೆದುಕೊಂಡ ದೇವನಹಳ್ಳಿ ತಹಶೀಲ್ದಾರ್ ಎಚ್ ಬಾಲಕೃಷ್ಣ ಅವರು ಸ್ಥಳಕ್ಕೆ ಬಂದು ಖಾಸಗಿ ಫೈನಾನ್ಸ್ ಕಂಪನಿಯವರನ್ನು ತೀವ್ರ ತರಾಟೆಗೆ ತೆಗೆದುಕೊಂಡು ಅವರಿಂದಲೇ ಬೀಗ ತೆಗೆಸಿ ಮನೆಯೊಳಗಿದ್ದ ಸಾಲಗಾರ ಅರುಣ್ ಕುಮಾರ್ ಅವರನ್ನು ಬಿಡುಗಡೆ ಮಾಡಿಸಿದರು. ಎನ್ ಭಾಸ್ಕರ್ ಬಾಬು ಜೊತೆ M Muninarayana, S P M news, Vijayapura.
Loan ತಗೊಂಡಿದ್ರು.
ಒಳಗಡೆ ಇದ್ದಾನೆ, ಬೇಡಪ್ಪ ಸೀಸ್ ಮಾಡಬೇಡ ಅಂತ ಹೇಳಿದ್ರೆ ವಿಸಿಟ್ ಕೊಡ್ತಾರೆಲ್ಲ ಕಳ್ಳರು, ಲೋನ್ ಕಟ್ಟಲ್ಲ, ನಾವು ಮಾಡಲ್ಲ, ಏನ್ ಮಾಡ್ತೀಯ ಮಾಡ್ಕೊ, ನಂದು ಹೈಕೋರ್ಟ್ ಆರ್ಡರ್ ಐತೆ ಅಂತ ಹೇಳ್ತಾನೆ ಅವ್ನು ಅವನ ಅಡ್ವೊಕೇಟ್.
ತಗೊಂಡ್ಮೇಲೆ ಡಿಫಾಲ್ಟ್ ಆಗಿರುವಾಗ, ಎನ್ ಪಿ ಆಗುವಾಗ ಲಾಸ್ಟ್ ಟೈಮ್ ನಾವು ಸರ್ಫೇಸಿ ಆರ್ಡರ್ ಮೇಲೆ ಸೀಸ್ ಮಾಡಕ್ಕೆ ಬಂದ್ವಿ. ಸೀಸ್ ಮಾಡಕ್ಕೆ ಬಂದಿರುವಾಗ ಅವತ್ತು ಸೀಸ್ ಮಾಡಿದೀವಿ. ಸೀಸ್ ಮಾಡುವಾಗ ಅವ್ರು ಮತ್ತೆ ಹೈಕೋರ್ಟ್ಗೆ ಹೋದರು.
ಅರ್ಥ ಆಯ್ತಾ? ಈಗ ನಮ್ದೇನು ಇಲ್ಲ, ಬೇರೆ ಪೇಪರ್ಸ್ ಅವರೆಲ್ಲ ಬರ್ಬೇಕು, ಯಾರನ್ನ ರಾಜಕಾರಣಿ ಬರ್ಬೇಕು, ಅದಕ್ಕೆ ನಾನು ಶಾಸಕರಿಗೆ ಫೋನ್ ಮಾಡ್ತೀನಿ ಇವಾಗಲೂ.
ಹೈಕೋರ್ಟ್ಗೆ ಹೋಗಿರುವಾಗ ಹೈಕೋರ್ಟಲ್ಲಿ ಮೂರು ಇನ್ಸ್ಟಾಲ್ಮೆಂಟ್ ಮೂರು ಲಕ್ಷ ಮೂರು ಲಕ್ಷನ ಕಟ್ಟಬೇಕು ಅಂತ, ಮೂರು ಸರ್ತಿ ಕಟ್ಟಬೇಕು, ಮೂರು ತಿಂಗಳು ಕಟ್ಟಬೇಕು ಅಂತ ಆರ್ಡರ್ ಆಗಿತ್ತು. ಅವಾಗ ಆರ್ಡರ್ ಆಗಿರುವಾಗ ಒಂದು ಕಂತು ಕಟ್ಟಿದ್ರು.
ಅವತ್ತು ಈ ಎಲ್ಲ ಜನ ಸೇರ್ಕೊಂಡು ಬನ್ನಿ, ಫೋನ್ ಮಾಡ್ತೀನಿ. ಈ ಆದ್ಮೇಲೆ ಈಗೆಲ್ಲ ಆದ್ಮೇಲೆ ಸೆಷನ್ ಅಲ್ಲಿ ರೈಸ್ ಆಗ್ಬೇಕು.
ಒಂದು ಕಂತು ಕಟ್ಟಿದ ಮೇಲೆ ಇನ್ಸ್ಟಾಲ್ಮೆಂಟ್ ಅಪ್ಡೇಟ್ ಆಗುವಾಗ ಕೀ ಹ್ಯಾಂಡ್ ಓವರ್ ಮಾಡಿ ಪೊಸೆಷನ್ ಅಂತ ಹೇಳಿದ್ರು.
ಎರಡು ಕಂಪ್ಲೇಂಟ್ ಕೊಡ್ತೀವಿ. ಒಂದು, ಈ ಯಾರು ಮಾಲೀಕರಿದ್ದಾನೆ ಅವ್ರ ಮಾಲೀಕನಿಂದ ಅವನ ಅನುಮತಿ ಇಲ್ಲದೆ ಅವನು ಏನು ಲೋನ್ ತಗೊಂಡ್ಮೇಲೆ ಅವ್ರ ಮನೆ ಸೀಸ್ ಮಾಡಿರೋದಕ್ಕೋಸ್ಕರ ಒಂದು.
ಆವಾಗ ಕೀ ನಾವು ಕೊಟ್ವಿ ಕಸ್ಟಮರ್ಗೆ. ಒಟ್ಟೆ ಮೂರು ಕಂತು ಮೂರು ತಿಂಗಳು ಕಟ್, ಒಂದೊಂದು ತಿಂಗಳು ಇಷ್ಟಿಷ್ಟು ಕಟ್ಟಬೇಕು ಅಂತ ಆರ್ಡರ್ ಪಾಸ್ ಆಗಿತ್ತು ಹೈಕೋರ್ಟಲ್ಲಿ. ಒಂದು ಕಂತು ಕಟ್ಟಿದ್ರು. ಆರ್ಡರ್ ಒಂದು ಕಂತು ಕಟ್ಟಿದ ಮೇಲೆ ಅವ್ರಿಗೆ ಕೀಸ್ ಹ್ಯಾಂಡ್ ಓವರ್ ಮಾಡಿ ಪೊಸೆಷನ್ ಇರ್ಲಿ ಕಸ್ಟಮರ್ ಅಂತ ಹೇಳುವಾಗ ಕೀ ಕೊಟ್ಟು ಕಳಿಸಿದ್ರು.
ನಂಬರ್ ಎರಡು ಏನಪ್ಪಾ ಅಂತ ಹೇಳಿದ್ರೆ, ಯಾರನ್ನ ಮನುಷ್ಯರನ್ನೆಲ್ಲ ಮೃಗಗಳಂತ ಕೂಡಾಕ್ಬಿಟ್ಟು ಸೀಸ್ ಮಾಡಿದ ಎರಡು ಅವನ ಹತ್ರ ಕಂಪ್ಲೇಂಟ್ ಕೊಡ್ತೀವಿ, ಎಫ್ I R ಆಗಲಿ
ಆಮೇಲೆ ಕಸ್ಟಮರ್ ಅಂದ್ರೆ ಒಂದು ವರ್ಷ ಆಯ್ತು ಅನಿಸ್ತದೆ, ಲಾಸ್ಟ್ ಅಲ್ಲಿ ಅವಾಗ ಸೀಸ್ ಮಾಡಿದ್ದು. ಇವಾಗ ಮತ್ತೆ ನಾವು ಬರ್ತಾ.
ಇತ್ತೀಚೆಗೆ ಇಲ್ಲಿ ಏನು ನಡೀತಾ ಐತೆ ಇದರಲ್ಲಿ ಅನ್ನೋದು ಗೊತ್ತಾಗ್ತಾ ಇಲ್ಲ. ಖಾಸಗಿ ಫೈನಾನ್ಸ್ಗಳವರು ನಮ್ಮ ತಾಲೂಕಿನಲ್ಲಿ ಎಲ್ಲಿ ಇಲ್ಲ, ವಿಜಯಪುರದಲ್ಲೇ ನನಗೆ ಇಲ್ಲಿ ಈ ಥರ ಮಾನವೀಯತೆ ಮನುಷ್ಯತ್ವ ಕಳ್ಕೊಂಡಿರ್ತಕ್ಕಂಥ ಫೈನಾನ್ಸ್ನವರು ಈ ಥರ ಮನುಷ್ಯನ ಒಳಗಡೆ ಕೂಡಾಕಿ ಕಳೆದ ನಾಲ್ಕು ತಿಂಗಳಿಂದ ನಿಮ್ಮ ವರದಿ ಆಯಿತು, ನಿಮ್ಮ ಟಿ ವಿನಲ್ಲೇ ಬಿತ್ತರ ಆಯಿತು, ಭಾಳ ರೆಸ್ಪಾನ್ಸ್ ಇತ್ತು. ಇಡೀ ನಮ್ಮ ರಾಜ್ಯ ಎಲ್ಲ ಹೊರಗಡೆಯಿಂದ ಫೋನ್ಗಳು ಮಾಡೋದು, ಅಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಇತ್ತು. ಆ ಪ್ರಾಣಿಗಳನ್ನ ಕೂಡ ಹಾಕಿ, ಆ ಮುದ್ಕ ಮುದ್ಕಿನ ಕೂಡ ಹಾಕಿ ಅಲ್ಲೇ ಹಂಗೆ ಭಾಳ ಹಿಂಸೆ ಮಾಡಿದ್ರು. ಅಲ್ಲಿ ಅಲ್ಲಿ ನಾವು ಅವ್ರ ಮೇಲೆ ಕಾನೂನು ಕ್ರಮ ಬೇಕೋ ಮಾಡಿದ್ವಿ.
ಹಾಂ
ಆಮೇಲೆ ಏನೋ ಎಲ್ಲ ಸಂಧಾನಗಳಾದವು, ಆಮೇಲೆ ಸರೋಯ್ತು, ಅದು ಸರೋಯ್ತು. ಈಗ ಅದು ಮಾಜಕ್ಕೆ ಮುಂಚೆನೇ ಈಗ ಇಲ್ಲಿ ಮಾಡಿದಾರಲ್ಲ, ಮನುಷ್ಯನ ಒಳಗಡೆ ಕೂಡ ಹಾಕಿ ಸೀಲ್ ಮಾಡಿ ಮನೆಗೆ ಎಲ್ಲಿದ್ದು ಎಲ್ಲಿಂದ ಎಲ್ಲಿಗೋಗಿದೆ ಕಾಲ ಇದು.
ಹ್ಞೂ ಯಾರು ಸರ್ ಮಾಡಿರೋದು ಇದು ಅಂತ?
ಇಲ್ಲ ಇದೇ ಇವರೇ ಚೋಳಮಂಡಲಂ ಫೈನಾನ್ಸ್ನವರು. ಅದಕ್ಕೆ ಮ್ಯಾನೇಜರ್ ಹೇಳ್ತಾ ಇದ್ದೀನಿ, ನಿಮ್ಮ ಮೇಲೆ ಎಫ್ I R ಹಾಕ್ತೀನಿ ಅಂತ ಹೇಳ್ತಾ ಇದ್ದೀನಿ ಈಗ.
ಹಾಂ.
ಯಾಕಂದ್ರೆ ಮನುಷ್ಯನೊಬ್ಬನ ಒಂದು ಇತ್ತೀಚಿನ ಸರ್ಕಾರ ಒಂದು ಆದೇಶಗಳಲ್ಲಿ ಖಾಸಗಿ ಫೈನಾನ್ಸ್ನವರು ಯಾವುದೇ ಕಾರಣಕ್ಕೂ ಅವ್ರಿಗೆ ಗಲಾಟೆಗಳು ಮಾಡಬಾರ್ದು, ಅವ್ರಿಗೆ ಹಿಂಸೆ ಕೊಡಬಾರ್ದು. ಅವ್ರೇನೋ ಹೆಚ್ಚು ಕಮ್ಮಿ ಮಾಡಿದಾಗ ನೀವು ಹೊಣೆ ಆಗ್ತದೆ ಅಂದ್ಬಿಟ್ಟೆಲ್ಲ ಕೋರ್ಟ್ ಕಾನೂನುಗಳೆಲ್ಲ ಮಾಡಿದ್ಮೇಲೆ ಕೂಡ ಈ ಥರ ಮಾಡ್ತಾ ಇದ್ದಾರೆ ಅಂದರೆ ಎಲ್ಲಿದೆ ಬೆಲೆ ಅದಕ್ಕೆ? ನಾನಂತೂ ಬಿಡಲ್ಲ ಇದನ್ನು. ನಾನಂತೂ ಎಫ್ I R ಹಾಕಿ ಹಾಕ್ತೀನಿ ಅವ್ರ ಮೇಲೆ. ಈ ಥರ ಮಾಡಬಾರ್ದು ಇಲ್ಲಿ ಮನುಷ್ಯತ್ವ. ಇಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೂ ಅದೇ ಹೇಳ್ತೀನಿ, ದಯವಿಟ್ಟು ನೋಡಿ, ಈ ಥರ ಯಾರೂ ಹಿಂಗೆ ನೀವು ಫೈನಾನ್ಸ್ ತಗೊಂಡಾಗ ಚೆನ್ನಾಗಿರ್ತದೆ, ತಗೊಂಡು ಆ ಟೈಮಲ್ಲಿ ಬಡ್ಡಿ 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 ಬೆಳೆದಾಗ ಎಲ್ಲಿಂದ ಕಟ್ತೀರಿ ನೀವು? ಹತ್ತು ಸಾವಿರ ತಗೊಂಡ್ರೆ ನೀವು ಹದಿನೈದು ಹದಿನೆಂಟು ಸಾವಿರ ರೂಪಾಯಿ ಕಟ್ಟಬೇಕಾಗುತ್ತೆ. ಕರೆಕ್ಟಾಗಿ ಕಟ್ಕೊಂಡೋದ್ರೆ ಏನು ಅವ್ರಿಗೆ ತಲೆನೋವು ಇರಲ್ಲ. ಇಟ್ಕೊಂಡು ಕೊಟ್ಟಿರ್ತಾರೆ ಬೇಸಿಕ್ ಇದರಲ್ಲಿ, ಅದು ಹೋಗ್ಬಿಡುತ್ತೆ ಎಲ್ಲನೂ. ಇವ್ರು ಸರಿಯಾಗಿ ಕಟ್ಟಲ್ಲ, ಅದು ಬಡ್ಡಿ ಬಡ್ಡಿ ಬೆಳ್ಕೊಂಡು ಹೋಗಿ ಏನಾಗುತ್ತೆ, ಪಾಪ ಇವರೆಲ್ಲ ಆತ್ಮಹತ್ಯೆಗಳು ಮಾಡ್ಕೊಂಡು ಲೆವೆಲ್ಗೆ ಹೋಗ್ತಾ ಇದ್ದಾರೆ ಬಡವರು. ಕಟ್ಟಕ್ಕೆ ಆಗ್ತಾ ಇಲ್ಲ, ಉದ್ಯೋಗಗಳಿಲ್ಲ, ಭಾಳ ಕಷ್ಟ ಇದೆ. ಅದರಿಂದ ನಾನು ಹೇಳೋದು ಎಲ್ಲರಿಗೂ ಹೇಳೋದು, ಆದಷ್ಟು ಹಾಸಿಗೆ ಇದ್ದಷ್ಟು ಕಾಲು ಚಾಚಿ ಜೀವನ ಮಾಡಿ ಅನ್ನೋ ಇದನ್ನು ನಾನು.